Hello friends, ನಾನು ನಿಮ್ಮ ಶಿವು. ಎಲ್ಲರೂ ಹೇಗಿದ್ದೀರಾ? ಇದೇ ನೋಡಿ ನಮ್ಮ company Nordson India private limited. ನಾವಿಲ್ಲಿ ಗಣಪತಿ ಕೂರಿಸಿದ್ವಿ. ಹೇಗಿದೆ ನೋಡೋಣ ಬನ್ನಿ. ನಮ್ಮ ಗಣಪತಿ ನೋಡಿ, ತುಂಬ ಸಖತ್ತ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ನಮ್ಮ ಕಂಪ್ನಿ ಎಂಪ್ಲಾಯೀಸು. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಪರಿಸರ ಸ್ನೇಹಿ ಗಣಪತಿ, ತುಂಬ ಮಿಂಚು ಗಿಂಚು ಎಲ್ಲ ಹಾಕಿ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಎಲ್ಲ ಒಬ್ಬೊಬ್ಬರಾಗಿ ಎಂಟ್ರಿ ಆಗ್ತಾರೆ ನಮ್ಮ ಕೊಲೀಗ್ಸು, ದೀಕ್ಷಿ, ನಾಗಿ, ನೋಡಿ ನಮ್ಮ ಸರ್ರು, ಯೋಗಿ ಎಲ್ಲರೂ ಇಲ್ಲೇ ಇದ್ದಾರೆ. ನೋಡೋಣ ಬನ್ನಿ ಯಾವ್ಯಾವ ಥರ ಆಗುತ್ತೆ ಪೂಜೆ ಅಂತ. ಇನ್ನೇನು ಪೂಜೆ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಎಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ ಪೂಜೆಗೋಸ್ಕರ. ಇವ್ರು ನಮ್ಮ ಸರ್ರು. ಯಾವ ಪೂಜಾರಿನ ಕರೆಸಿರ್ಲಿಲ್ಲ ನಾವು ಆ್ಯಕ್ಚುಲಿ, ಇವರೇ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಎಲ್ಲ ಕೊಲೀಗ್ಸು, ಎಂಪ್ಲಾಯೀಸ್ ಎಲ್ಲ ಇಲ್ಲೇ ಇದ್ದಾರೆ ನೋಡಿ. ನಮ್ಮ ಕಂಪ್ನಿಯವರು ಪ್ರತಿಯೊಬ್ಬರು ವೆಯ್ಟ್ ಮಾಡ್ತಿದ್ದಾರೆ ಪ್ರಸಾದಕ್ಕೋಸ್ಕರ ಅಲ್ಲ, ಪೂಜೆಗೋಸ್ಕರ. ನೋಡಿ ಮಹಾಮಂಗಳಾರತಿ ಕೂಡ ಸ್ಟಾರ್ಟ್ ಆಯಿತು. ಎಲ್ಲ ಮೂಕ ವಿಸ್ಮಿತರಾಗಿ ವೆಯ್ಟ್ ಮಾಡ್ತಾಯಿದ್ರು. ಎಷ್ಟು ಭಕ್ತಿ ಅಲ್ವಾ, ಹಂಗೆ ಕಾಣಿಸುತ್ತಾ ಭಕ್ತಿ ಅನ್ನೋ ಥರ. ಬಟ್ ನೋಡಿ ಆದ್ರೂ ಯಾಕೆಂದರೆ ಕಡುಬು ಕೊಡ್ತಾರೆ ಅಂತ. ಹಾಗೆ ನಮ್ಮ ಮೇಡಮ್ ಸಾಂಗ್ ಕೂಡ ಸ್ಟಾರ್ಟ್ ಮಾಡಿಬಿಟ್ರು. ಎಲ್ಲ ಜೊತೇಲಿ ಆಡಬೇಕು, ಲಿರಿಕ್ಸ್ ಕೂಡ ಗೊತ್ತಿಲ್ಲ, ಅವರಂತೂ ಮೊಬೈಲ್ ಇಟ್ಕೊಂಡಿದ್ರು. ನಮ್ಗೆ ಎಷ್ಟು ಬರುತ್ತೆ ಅಷ್ಟು ಜೊತೆ ಜೊತೇಲಿ ಆಡಿದ್ವಿ. ತುಂಬ ಚೆನ್ನಾಗಿತ್ತು ಕೂಡ, ಕೇಳಿಸ್ಕೊಳ್ಳಿ ನೀವೇ. ಇದೇ ರೀತಿ ಮಾಡಿ ಪೂಜೆ ಕೂಡ ಮುಗಿಸಿದ್ರು. ಪೂಜೆ ಮುಗಿಸಿ ಸ್ವಲ್ಪ ಹೊತ್ತಾದಮೇಲೆ ಊಟ ಕೂಡ ಸ್ಟಾರ್ಟ್ ಆಯಿತು. ಇಲ್ಲಿ ಪ್ರಸಾದ ಕೂಡ ಸ್ವೀಕರಣೆ ಮಾಡಿದ್ವಿ. ಹಾಗೆ ನೋಡಿ ಯಾವ ಥರ ಕಾಣುತ್ತೆ ಗಣಪತಿ ಡೆಕೋರೇಷನ್ ಎಲ್ಲ ಅಂತ. ಎಷ್ಟಾಗುತ್ತೆ ಅಷ್ಟರ ಮಟ್ಟಿಗೆ ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಗಣಪತಿ ಗೌರಮ್ಮ ನೋಡಿ ಊಟ ಕೂಡ ಸ್ಟಾರ್ಟ್ ಆಯಿತು.
ಓ, ಅದಕ್ಕೆ ಸ್ಕೆಚ್ ಅಲ್ಲಿಗೆ.
ಎಲೆ ಎಲ್ಲ ತೊಳ್ಕೊಂಡು ಒಳ್ಳೆ ಹಬ್ದೂಟ ಮಾಡಿದ್ವಿ ಅಂತ ಅಂದ್ಕೊಳ್ಳಿ. ಸೂಪರಾಗಿತ್ತು ಊಟ ಮಾತ್ರ. ಒಬ್ಬಟ್ಟು, ಪಾನಿಪುರಿ, ವಡೆ, ಇದ್ಯಾವುದೋ ಹೊಸ ಥರದ್ದು ಕೊಟ್ಟಿದ್ದರು.
ಅದು.
ತುಂಬ ಚೆನ್ನಾಗಿತ್ತು ಊಟ. ಅದು ಆಲೂಗಡ್ಡೆ ಕಬಾಬು, ಇನ್ನೊಂದೆರಡು ಹಾಕೋಣ. ಒಬ್ಬಟ್ಟು ಬಂತು ನೋಡಿ. ಒಂದು ರೌಂಡ್ ಊಟ ಚೆನ್ನಾಗಿ ಬಾರಿಸಿದ್ವಿ. ಪೂರಿ, ಸಾಗು, Bisibelebath, ಒಂದೊಂದಲ್ಲ ಐಟಮ್ಸ್, ಸೂಪರ್ ಐಟಮ್ಸ್ ಮಾಡಿಸಿದ್ರು ಮಾತ್ರ.
ನೀನೆ ಸ್ವಲ್ಪ ಹಾಕಿ ಅಣ್ಣ.
ಕೊನೆಯದಾಗಿ ಅನ್ನ ರಸಂ ಕೂಡ ಇತ್ತು.
ಸ್ವಲ್ಪ ಹಾಕಿ ಅಣ್ಣ, ಸಾಕು.
ಊಟ ಮುಗಿತಿದ್ದಂಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸ್ಟಾರ್ಟ್ ಆದವು. ನೋಡಿ, ಎಲ್ಲ ಇಟ್ಟಿದ್ದಾರೆ, ಡ್ರಾಯಿಂಗ್ ಶೀಟ್ಸು, ಪೆನ್ನು, ಮಾರ್ಕರು ಎಲ್ಲ. ಏನಾದರೂ ಮಾಡಬೇಕಿತ್ತು, ತುಂಬ ಚೆನ್ನಾಗಿ ಡಿಸ್ಕಸ್ ಮಾಡಿ ಮಾಡಿದ್ರು. ಅದರಲ್ಲಿ ಕಂಪ್ಲೀಟ್ ಆಗೋಗಿದೆ ನೋಡಿ ಆಲ್ರೆಡಿ. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಇದು ನಾವು ಮಾಡಿದ್ದು. ಪ್ರೈಸ್ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ನಮ್ಮ ಗ್ರೂಪಲ್ಲಿ ಐದು ಜನ ಇದ್ವಿ, ಬಟ್ ಪ್ರೈಸ್ ಬರಲಿಲ್ಲ. ಬಟ್ ಓಕೆ, ನಮಗೆ ತೃಪ್ತಿ ಅನ್ನಿಸ್ತು. ನೋಡಿ, ಹಿಂಗೆ ನಮ್ಮ ಕೊಲೀಗೆಲ್ಲ ಮಾಡಿದ್ದಾರೆ. ಹೇಗೆ ಕಾಣಿಸ್ತಾ ಇದೆ ಎಲ್ಲ. ಹಾಗೆ ನೋಡಿ, ಇದಕ್ಕೆ ಫಸ್ಟ್ ಪ್ರೈಸ್ ಬಂದಿದ್ದು ಈ ಗಣಪತಿಗೆ. ಟೀಮ್ ಗಣಪ ಅನ್ನೋ ಗ್ರೂಪವ್ರು ಮಾಡಿದರು. ಇದು ಸೆಕೆಂಡ್ ಪ್ರೈಸು, ನಮ್ಮ ಫ್ರೆಂಡ್ಸೇ ಮಾಡಿದ್ದಿದ್ದು. ತುಂಬ ಖುಷಿ ಆಯಿತು, ಅವ್ರಿಗೆಲ್ಲ ಪ್ರೈಸ್ ಕೂಡ ಸಿಕ್ತು. ನೋಡಿ, ನಮ್ಮ ಸರ್ಗಳೇ ಪ್ರೈಸ್ ಪ್ರೆಸೆಂಟೇಷನ್ ಮಾಡಿದ್ರು. ಇಲ್ಲಿಗೆ ಈ ಲಾಗು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಹೇಗನ್ನಿಸ್ತು ಎಲ್ಲ ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡಿ.